You. Happy birthday to you. Happy birthday to you.
ತೋರ್ಸೋಗಪ್ಪ.
ನಮಸ್ಕಾರ ಎಲ್ಲರಿಗೂ, welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಯುಗಾದಿ ಹಬ್ಬಿತ್ತು. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಬೆಳಗ್ಗೆ ಬೆಳಗ್ಗೆ ಎದ್ದು ನಾವು ಯುಗಾದಿ ದಿನ ನಾನು ಪನ್ನು ರಂಗೋಲಿ ಹಾಕಾಕತ್ತಿದ್ದು. ಸೊ ಪನ್ನುನು ನಂಗೆ ಹೆಲ್ಪ್ ಮಾಡಾಕತ್ತಿದ್ಲು ಕಲರ್ ತುಂಬಾಕ. ಸೊ ಬಾರ್ಡರ್ ಎಲ್ಲ ಹಾಕಾಕತ್ತಾಳೀಗ ಹ್ಯಾಪಿ ಯುಗಾದಿಗೆ. ಸೊ ಯುಗಾದಿ ದಿನ ನಾವು ಈ ರಂಗೋಲಿನ ತೆಗೆದಿದ್ದು ನಾನು ಪನ್ನು. ಸೊ ಇವತ್ತು ಯುಗಾದಿ ಹಂಗೆ ಜೊತೆಗೆ ನನ್ನ ಬರ್ಡೇ ಬಂದಿತ್ತು. ಹೀಗಾಗಿ ನಂಗೆ ಭಾಳ ಖುಷಿ ಆಯಿತು. ಯುಗಾದಿ ದಿನನ ನನ್ನ ಬರ್ಡೇ ಬಂದಿತ್ತು. ಸೊ ಹೊಸ ಮನೆ ಮುಂದೆ ಅಷ್ಟ ಸಿಂಪಲ ಮಾವಿನಕಾಯಿ, ಕುಂಬಾರಕಾಯಿ ಹೂವು ತೆಗೆದಿದ್ದು. ಆ್ಯಂಡ್ ಹಳೆ ಮನೆ ಮುಂದೆ ಸ್ವಲ್ಪ ದೊಡ್ಡದು ತೆಗೆದಿದ್ದು. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಹೊತ್ತು ಪೂಜೆ ಮಾಡಾಕತ್ತಿದ್ದು. ಮಮ್ಮಿ ಮೊದಲು ಮಾಡಿದ್ರು. ಹೊತ್ತು ಪೂಜೆ ಅಂದ್ರೆ ನಾವು ನಮ್ಮ ಕಡೆ ಸೂರ್ಯ ಉದಯ ಆಗ್ತಾನಲ್ಲ, ಅದನ್ನು ಪೂಜೆ ಮಾಡ್ತೀವಿ, ಭೂಮಿ ಪೂಜೆ ಮಾಡ್ತೀವಿ. ಸೊ ಮಮ್ಮಿ ಸೂರ್ಯ ಉದಯ ಆಗಕತ್ತಿತ್ತು, ಹಿಂಗಾಗಿ ಲೇಟ್ ಆಗಕತ್ತ. ನಾವು ಅವ್ರು ಮೊದಲು ಪೂಜೆ ಮಾಡ್ರು. ಅದಾದಮೇಲೆ ನಾನು ರೆಡಿಯಾಗಿ ಬಂದು ನಾನು ಹೊತ್ತು ಪೂಜೆ ಮಾಡಕ್ಕೆ ಬಂದೀನಿ. ಸೊ ಯುಗಾದಿ ಹಬ್ಬದ ದಿನ ನಾವು ಇದೇ ಥರ ಪೂಜೆ ಮಾಡ್ತೀವಿ, ಇದೇ ಥರ ಸೆಲೆಬ್ರೇಷನ್ ಮಾಡ್ತೀವಿ ಪೂಜೆ ಎಲ್ಲ. ಮೊದಲು ಭೂಮಿ ಪೂಜೆ ಮಾಡೋದು, ದೇವ್ರ ಪೂಜೆ ಮಾಡೋದು, ಅದಾದಮೇಲೆ ಸೂರ್ಯ ಉದಯ ಆಗ್ತಿರ್ತಾನಲ್ಲ, ಅದಕ್ಕೆ ನಾವು ಹೊತ್ತು ಪೂಜೆ ಅಂತೀವಿ. ಸೊ ಅದಕ್ಕೂ ಪೂಜೆ ಮಾಡ್ತೀವಿ. ಮೊದಲು ದೇವರಿಗೆ ಬೇವು ಬೆಲ್ಲ ಎಲ್ಲ ಕೊಟ್ಟು ಆ್ಯಂಡ್ ತೆಳಗೂ ಎಲೆ ಎಲ್ಲ ಇಟ್ಟು ನೆನೆಗಡ್ಲೆ ಎಲ್ಲ ಹಾಕಿ ಈ ಥರ ಸಿಂಪಲ್ಲಾಗಿ ನಾವು ಯುಗಾದಿ ಪೂಜೆ ಮಾಡ್ತೀವಿ. ಸೊ ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಅಂತ ಕಾಮೆಂಟ್ ಮಾಡಿರಿ. ನೀವು ನಮ್ಮ ಕಡೆ ಉತ್ತರ ಕರ್ನಾಟಕದವ್ರು ಆಗಿದ್ರೆ ಸೇಮ್ ಹಿಂಗೆ ಮಾಡ್ತಿರ್ಬೋದಲ್ಲ. ಸೊ ಎಲ್ಲ ಪೂಜೆ ಆಯಿತು. ಈಗ ಹೊತ್ತಿಗೂ ನಾನು ಆರತಿ ಬೆಳಗಾತೀನಿ, ಅಂದ್ರೆ ಸೂರ್ಯಗೂ ಆರತಿ ಬೆಳಗಾತೀನಿ. ಸೊ ಈ ಟೈಪ ತೆಳಗೆ ಭೂಮಿ ಪೂಜೆ, ದೇವ್ರ ಪೂಜೆ ಮಾಡಿ ಮೇಲೆ ಹೊತ್ತಿಗೂ ಕೂಡ ನಾವು ಆರತಿ ಬೆಳಗಿ ಪೂಜೆ ಮಾಡ್ತೀವಿ. ಅದಾದಮೇಲೆ ದೇವ್ರಿಗೆ ಬೇವು ಬೆಲ್ಲ ಕೊಟ್ಟು ನಾವು ಬೇವು ಬೆಲ್ಲ ತಿಂತೀವಿ ಫಸ್ಟ್ ಯುಗಾದಿ ದಿನ. ಅದಾದಮೇಲೆ ಎಲ್ಲರೂ ನಾಷ್ಟ ಮಾಡಾಕತ್ತಿದ್ರು. ನಾಷ್ಟಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡಿದ್ರು. ಆ್ಯಂಡ್ ಚರಿ ನಾವು ನಾಷ್ಟ ಮಾಡೋದು ಮುಂದೆ ಹಿಂಗೆ ಬಂದು ಬಂದು ನಿಂತು ಬಿಡ್ತೈತಿ. ದೇವ್ರ ಪೂಜೆನೂ ಮಾಡಿದ್ರು ಮಮ್ಮಿ. ದೇವ್ರಿಗೂ ಬೇವು ಬೆಲ್ಲ ಇಟ್ಟು ಕಾಲು ಬಿದ್ದು ಎಲ್ಲರೂ. ಸೊ ಹಿಂಗೆ ಸಿಂಪಲ್ಲಾಗಿ ನಾವು ಯುಗಾದಿ ಪೂಜೆ ಮಾಡ್ತೀವಿ.
ಸೊ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ ಒಳಗೆ ಬಂದು ನಾನು, ಮಮ್ಮಿ, ಪನ್ನು ಎಲ್ಲರೂ ಪೂಜೆ ಮಾಡಿದ್ದು. ಸೊ ನಮ್ಮ ಕಡೆ ಹೊತ್ತು ಪೂಜೆ ಅಂಥೇಳಿ ಸೂರ್ಯ ಉದಯ ಆಗುತ್ನ್ಯಾಗ ಸೂರ್ಯಂದ ಮತ್ತು ಭೂಮಿ ಪೂಜೆ ಮಾಡ್ತೀವಿ. ಸೊ ಈಗ ಪೂಜೆ ಮಾಡ್ತೀವಿ ನಾವು ಯುಗಾದಿಗೆ. ಆ್ಯಂಡ್ ಸ್ಪೆಷಲ್ ಅಂದರೆ ಇವತ್ತು ಶಿಕ್ರಾನಿ ಮತ್ತು ಹೋಳಿಗೆ ಮಾಡ್ತೀವಿ, ಮಾವಿನಕಾಯಿ ಶಿಕ್ರಾನಿ.
So welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತಿನ ಸ್ಪೆಷಲ್ ಯುಗಾದಿ vlog ಸ್ಟಾರ್ಟ್ ಮಾಡೋಣ ಅಂತ ಬರೀ ಆಲ್ರೆಡಿ ನಾನು ಸ್ಟಾರ್ಟ್ ಮಾಡೀನಿ, ಆದ್ರೆ welcome ಮಾಡಲಾಗೀನಿ. ಸೊ ಎಲ್ಲರಿಗೂ ಹ್ಯಾಪಿ ಯುಗಾದಿ, ಯುಗಾದಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ಇದ ಹೊಸ ವರ್ಷ ಶುರು ಆಯಿತು ಈಗ ನಮ್ಗೆ. ಇಲ್ಲೇನಂದ್ರೆ ಈಗ ಮಾವಿನಕಾಯಿ ಈಗ ತಗೊಂಡ್ ಬಂದಿದ್ರು ಪಪ್ಪ. ಸೊ ಇವತ್ತು ಸ್ಪೆಷಲ್ ಆಮ್ರಸ್ ಶಿಕ್ರಾಣಿ ಮಾಡೋದೈತಿ ಆ್ಯಂಡ್ ಹೂರ್ಣದ ಹೋಳಿಗೆ ಮಾಡೋದೈತಿ, Ugadi special. So Ugadi special dish ಅಂದ್ರೆ ಅದ ಬೇವು ಬೆಲ್ಲ ಎಲ್ಲ. ಸೊ ಬರೀ ಇವತ್ತಿನ ಡೇ ನಮ್ದು ಹೆಂಗೆ ಹೋಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ನೆಕ್ಸ್ಟ್ ನಾವು ಪೂಜೆ ಎಲ್ಲ ಮಾಡಿ ನಾಷ್ಟ ಮಾಡಿ ಈಗ ತಾರು ನಮ್ಮದೆಲ್ಲ ಗಾಡಿ ಪೂಜೆ ಮಾಡಾಕತ್ತೀವು, ನಾನು ಪನ್ನು ಕೂಡಿ. ಸೊ ಯುಗಾದಿ ದಿನ, ಯುಗಾದಿ ಅಮಾವಾಸ್ಯೆಗೆ ಅಂತೇಳಿ ನಾವು ಈ ಥರ ಎಲ್ಲ ನಮ್ಮದು ಗಾಡಿಗಳು ತೊಳೆದು ಈ ಥರ ಪೂಜೆ ಮಾಡ್ತೀವಿ. ಯುಗಾದಿ ದಿನ ತೆಂಗಿನಕಾಯಿ ಎಲ್ಲ ಹೊಡಿತೀವಿ. ಸೊ ನಾಷ್ಟ ಎಲ್ಲ ಮಾಡಿ ಮೊದಲು ಹೊತ್ತು ಪೂಜೆ ಮಾಡಿ ಅದಾದಮೇಲೆ ನಾವು ಗಾಡಿ ಪೂಜೆ ಮಾಡಿ ಎಲ್ಲದಕ್ಕೂ ಹಾರ ಹಾಕೋದು, ಪೂಜೆ ಮಾಡೋದು ಮಾಡಾಕತ್ತಿದ್ದು. ಆ್ಯಂಡ್ ನಮ್ಮ ಚೆರಿ ಅಂತೂ ತಾರ್ ನೋಡಿ ಒಟ್ಟ ಒಳಗೆ ಗಪ್ಪ ಕೊಂಡಲಾಗಿತ್ತು, ಹಿಂಗಾಗಿ ಅದನ್ನು ಹೊರಗೆ ತಂದು ಕಟ್ಟಿದ್ರು. ಸೊ ನಾನು ಪನ್ನು ಇಲ್ಲಿ ಸೇಮ್ ಎಲೆ ನೆನ್ಗಡ್ಲಿ ಇಟ್ಟು ಮುಂದೂ ಪೂಜೆ ಮಾಡಿ ಮಾವಿನಕಾಯಿ ನೆನ್ಗಡ್ಲಿ ಸಕ್ಕರೆ ಎಲ್ಲ ಹಾಕಿ ಪೂಜೆ ಮಾಡಿ ತೆಂಗಿನಕಾಯಿ ಹೊಡಿತೀವಿ. ಸೊ ಯುಗಾದಿ ದಿನ ಈ ಥರ ಕೂಡ ಪೂಜೆ ಮಾಡ್ತೀವಿ ನಾವು, ಗಾಡಿಗೂ ಕೂಡ ಪೂಜೆ ಮಾಡ್ತೀವಿ. ಕಾರ್ ಆಗಿರ್ಬೋದು, ನಮ್ಮದು ಬೈಕ್ ಆಗಿರ್ಬೋದು. ಸೊ ಅದಕ್ಕೆಲ್ಲ ಪೂಜೆ ಮಾಡ್ತೀವಿ ವರ್ಷ ನಾವು.
ನೀವದೇ ಹಿಡೀರಿ ಹತ್ರಲೇನ.
ನಿವೇದ ಎಲ್ಲಿತಾನ?
ಕುಂಬಾರಕಾಯಿ ತೆಗ್ದೇವು ಕಾಣ್ಕೈತೇನ್ರಿ ಅಲ್ಲಿ? ಎಲ್ಲಿ ಕಾಣಲ್ಲ, ನಾವು ಇಲ್ಲೇ ತೆಗೆದು ಬಿಟ್ಟಿದ್ದೆವು.
ಎಲ್ಲಿತೆ ನಿವೇದಿ?
ಮೋತಿ ತೆಗಿ ಫೋಟೋ ಹೆಂಗ್ ಹೊಡ್ಯಾವ್ರ ಅವ್ರ ಮೋತಿ ಮುಚ್ಕೋಕದ.
ಬಿಸಿಲು ಹತ್ಕೈತಿ ಅದಕ್ಕ.
ನಿಮಗ ಬೆಳಕ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದು ಈಗ ಚೆರಿಗೆ ನಾವು ನ್ಯೂ ನ್ಯೂ ಡ್ರೆಸ್ ತಂದೆವು. ಮೊನ್ನೆ ಡಿ ಮಾರ್ಟ್ಕೇನ್ ಹೋಗಿದ್ದು. ಸೊ ಅದು ಡ್ರೆಸ್ ಹಾಕೋರ್ದೇವು. ಈಗ ಹೆಂಗೆ ತೋರ್ಸುಂತ ಇಲ್ಲಿ ಪನ್ನೂನ್ ಫ್ರೆಂಡ್ ಬಂದಾಳು ಸಾಕ್ಷಿ, ಪನ್ನು ವಿಡಿಯೋ ಮಾಡತ್ತಾಳು. ಮುಂದ್ ಬಲ ಪಿಲ್ಲು ಎಟ್ ಕ್ಯೂಟ್ ಪೂರ್ತಿ ವರ್ಕ್ ಐತಿ.
ಎಟ್ ಕ್ಯೂಟ್ ಐತಿ, ಹಾ.
ಹೆಂಗ್ ಕಾಂದಿದ್ ನಮ್ ಚೆರಿಗತ್ತ ನೋಡೋನು. ಇವತ್ತ ಹಬ್ಬ ಐತಿ, ಅದಕ್ಕ ನಾವು ಹೊಸ ನ್ಯೂ ನ್ಯೂ ಡ್ರೆಸ್ ಹಾಕೋನು ಚೆರಿಗೆ.
ಹಾ ಹಾ, ಚಾರಿ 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 ಚರಿಗೆ ಹೊಸ ಹೊಸ ಬೆಲ್ಟ್ ಎಲ್ಲ ಹೊಸದ ಹೊಸದೈತಿ ಯುಗಾದಿಗ.
ಹೊಸ ಬೆಲ್ಟ್, ಹೊಸ ಡ್ರೆಸ್.
ಮಮ್ಮಿನ ಬರ್ತಡೇ ಐತಿ ಅಂದ ಅದಕ್ಕ.
ನಂಗಿಲ್ಲ ಬರ್ಡೇ ಡ್ರೆಸ್ ಹೊಸದ್ ಖರೆ ಆಕಿಗೆ ನನ್ ಪಾಲ್ ಸೋನಿ.
ಹಾ, ಶೋನಿಗ್ ಹೊಸ ಬೆಲ್ಟ್, ಹೊಸ ತಿನ್ನಕ್ ಚಿಕನ್ ಕ್ಯಾರೆಟ್.
ಇಲ್ಲಿ ನೋಡಿ, ಬಾಲಕರ ಬಟನ್
ಬಾಲ್ಕ್.
ಟಿಕ್ ಬತ್ಲಾ ಕರೆಕ್ಟ್ ನಾವು ಮಾಪಿಲ್ದ ತಂದಿದ್ದು.
ಇದ್ದ ಸರ್ಕನ್ಯ.
ಕರೆಕ್ಟ್ ಸೈಜ್ ಬಂದಿತ್ತು ಸೋನಿ ನಿಂಗ. ಇಲ್ಲಿ ಹುಕ್ ಹಾಕುನು ಬಾ. ಹೆಂಗ್ ಕಾಣ್ಕಿ ತೋರ್ಸುನ್ ಬಾ ಇಲ್ಲಿ ಪನ್ನೋದಿದಿ.
ವಾವ್, ಚಂದ ಕಾಣ್ತ. ತೆರಿ ಸಣ್ಣ ಪಾಪಗಳು ಗತ್ಲೆ ಕಾಣ್ಕೈತಿ.
ಕಾಶನ.
ಹಾ, ಪೂರ್ತಿ ಬರ್ಕ.
ನಮ್ ಚೆರಿ ಶೋನಿ ಹೆಂಗ್ ಕಾಣಕದಾಳ ಹೇಳ್ರಿ ಕಮೆಂಟ್ದಾಗ ನೀವು.
ಪಾಪದ್ರಿ ಎರಡು ಕಾಲ್ ನೂಸಾವು.
ತೋರ್ಸೋಗ ಅಪ್ಪ. ಇದ್ ನೀವದೇ ಹಿಡ್ಕೊಂಡ್ ಬರೀದ ಇಲ್ಲಿ ಒಂದ. ಹಾ ಹಿಡಿ, ಉದ್ ಕಡೆ ಹಚ್ಕೊಂಡಿರಿ ನೋಡ್ರಿ. ಹಾ ಬ್ಯಾಡ, ಅಲ್ಲಿ ದೂರ ಹೊಂಟಿದಾರ ಅವ್ರು. ನೀನ್ ನೀವು ನ್ಯೂ ಡ್ರೆಸ್ ಹಾಕೊಂಡಿ ಚೆರಿಗತ್ಲೆ, ನೀವು ನ್ಯೂ ಡ್ರೆಸ್ ಹಾಕೊಂಡಿ ಪರಿ. ನಂಗೆ ಹ್ಯಾಪಿ ಟು you ಹೇಳುವಲ್ಲ, ನಂದು ಹ್ಯಾಪಿ ಟು you ತಿಂದ ನಂದು ಹ್ಯಾಪಿ ಟು you. ನಾ ಕೇಕ್ ಕೊಡಂಗಿಲ್ಲ ಅಂತ ನಿಂಗೆ. ಹ್ಯಾಪಿ ಟು you ಹೇಳಂಗಿಲ್ಲ ನಂಗೆ, ವಿಶ್ ಮಾಡ್ಲ ನಂಗೆ. ಬಿಟ್ಟು ಹೋಗೋಣ ಅಳ್ಕದ. ಕ್ಲಿಪ್ ಎಲ್ಲ ಚಂದ ಹಾಕೊಂಡಿಲ್ಲ ಪರಿ ನೀ, ನಂಗೊಂದ್ ಜರ ಕೊಡ್ತಿ ನೋಡ್. ಸಿಟ್ಲೆ ಎಲ್ಲ ತೆಗೆದೋಗಿ ಕತ್ತಳ್ರಿ, ಬಿಟ್ಟು ಹೋಗೋಣ. ಇಲ್ಲಿ ಮಮ್ಮಿ ಹೋಳ್ಗೆ ಮಾಡತ್ತಾರ ನೋಡ್ರಿ. ಇದ ಆಕೆ ಬೆನ್ನ ಹತ್ತಿ ಅಳ್ಕದಾಳ ಆಕೆ. ಇದು ತಿರೀರಿ, ಅದು ಹೊತ್ತಿಗೆ ನೋಡ್ರಿ.
ನೀ ಶ್ರುತಿ ದೀದಿ ಟು you ಹೇಳಿಲ್ಲ ಅಂದ ಹೇಳ, ಟು you ಅಂತ ಹೇಳ.
ಹೇಳ.
ಕೈ ಕೊಡಿಲಿ.
Happy birthday.
Thank you, thank you. ಎಷ್ಟು ಚಂದ ಹೇಳ್ತಿದ್ ನೋಡ.
ನಂಗ ಹೇಳ. Happy birthday, happy birthday.
Birthday.
Thank you.
Happy birthday
ಹಾಗೇಳ್ಸ್ಬೇಕ.
ಅನು ಶ್ರುತಿ ದೀದಿ.
ನಂದೈತಿ ಅಂತ ಹೇಳ, ನಂದೈತಿ ಅಂತ ಹೇಳ ಬರ್ಡೇ ನಂದು.
ನೀನ್ ಡಿಸೆಂಬರ್ ಬರೀ ಸುರ್ತಿದ್ದಿ ನಾನೈತಿಂದ. ಹಾ, happy birthday.
ಕಣ್ಣು.
ಮಾಡಿ ಕಟ್ ಮಾಡಿ ಪಟ್ನ ನಾವ್ ಹೊಡಿತಾನ ಎರಡು.
You. Happy birthday to you. Happy birthday to
प्रेम कहानी में एक लड़का होता है, एक लड़की होती है, कभी दोनों हंसते हैं, कभी दोनों रोते हैं, कभी
ನೋಡು, ಹಾಲು ತಗದ ಹೆಂಗ್ ಸ್ಮೈಲ್ ಕೊಡ್ತಾ, ಹೆಂಗ್ ಪೋಸ್, ಹೆಂಗ ಬರೋ ಸ್ಟೈಲ್ ಹೆಂಗ.
ಪರಿಗೊಂದ್ ಕೊಡ್ಲಾ?
ನಾನ್
ನಂಗ್ ಕೊಡ.
ನಮ್ಮ ಪನ್ನು ಏನ್ ಗಿಫ್ಟ್ ತಂದಳ್ರಿ ಅವ್ರ ಮಮ್ಮಿಗ.
ನೋಡ್ರಿ ಅಂತಂದ.
ಬರೀ.
ಓಪನ್ ಮಾಡ್ರಿ.
ನೀವ ತಂದು ಕೊಟ್ಟಿದ್ದೀರಿ ಆಕಿಗೆ.
ಆ ಕ್ಯಾನ್ ಬರ್ದ ನೋಡಿ, ನಾ ಬರ್ದಿಲ್ಲ ಅಲ್ಲ, ಆಕೆ ಬರ್ದಾವ. ಆಕೆ ತಗೊಂಡು ಬೈತೆ ಇದಳು.
Happy birthday mother.
ನಂಗೆ ಬೇಕು. ವಾವ್ ಅಂತೀನಿ ಅಂತ ಗೀತದ.
ವಾವ್ ಅಂತೆಲ್ಲ.
ಅದು ಬಿ ದೇವ್ರ ಗೀತೆ. ನೀ Radha Radha ಅಂತೀಯ.
ವಾವ್, ಖರೇನಲ್ಲ.
ಚಂದ ಐತ್ಲ ನೋಡ್ರಲ್, ಪನ್ನು ಗಿಫ್ಟ್ ಕೊಟ್ರು.
ಅವ್ವ.
ಸೊ ನೋಡಿದ್ರಲ್ಲ ನನ್ನ ಬರ್ಡೇ ಹೆಂಗೆ ಸಿಂಪಲ್ ಮತ್ತು ಯುಗಾದಿ ಹಬ್ಬ ಹೆಂಗೆ ಸಿಂಪಲ್ ಸೆಲೆಬ್ರೇಷನ್ ಮಾಡಿದ್ದು ನಮ್ಮ ಮನ್ಯಾಗ ಅಂತೇಳಿ. ಸೊ ಫೈನಲಿ ನಾವು ಲಾಸ್ಟ್ ಬರ್ಡೇ ಎಲ್ಲ ಮುಗಿಸಿ ಊಟ ಮಾಡತ್ತೇವು. ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡತ್ತೇನೆ. ಇಷ್ಟ ಆದ್ರೆ ಲೈಕ್, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.